ಹಾಯ್ ಎಲ್ರಿಗೂ ನಮಸ್ತೆ. ಇಲ್ಲಿ ನೋಡಿ ನನ್ನ ಗಂಡ ಏನು ಮಾಡ್ತಿದ್ದಾರೆ ಅಂತ ಹೇಳಿ. ಹಾಯ್ ಎಲ್ರಿಗೂ ನಮಸ್ತೆ, welcome back to Navya Devi Prasad YouTube channel. ಇವತ್ತು ನಾನು ಕೆಸುವಿನ ಬೀಳು ಅಂತ ಏನು ಹೇಳ್ತೇವೆ, ಇಲ್ಲ ಕೆಸುವಿನ ಬೇರು ಅಂತ ಹೇಳ್ತಾರೆ, ಈ ಒಂದು ಪದಾರ್ಥವನ್ನು ಮಾಡೋಣ ಬನ್ನಿ. ಯಾವ ರೀತಿ ಆ ಪದಾರ್ಥ ಮಾಡೋದು ಮತ್ತು ಈ ಕೆಸುವಿನ ಬೀಳನ್ನು ಯಾವ ರೀತಿ ಕ್ಲೀನ್ ಮಾಡೋದು ಅಂತ ಹೇಳಿ ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡ್ತೇನೆ. ನೋಡಿ ಬನ್ನಿ, ಹಸ್ಬೆಂಡ್ ಎಷ್ಟು ಚೆನ್ನಾಗಿ ಅದನ್ನ ಕ್ಲೀನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ, ತುಂಬ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಕೆಲವರಿಗಂತೂ ತುಂಬ ಕಷ್ಟ ಆಗ್ತದೆ, ಇದು ಬೇಡ ಉದಾಸೀನ ಆಗ್ತದೆ ಅಂತ ಹೇಳ್ತಾರೆ. ಸೊ ನೋಡಿ, ನಾನೊಬ್ಬಳೇ ಮಾಡಬೇಕಾದ್ರೆ ತುಂಬ ಹೊತ್ತು ಮಾಡಬೇಕಿತ್ತು. ಅವ್ರ ಪಾಪ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇದನ್ನು ಕೆಸುವಿನ ಬೀಳನ್ನು ತಗೊಂಡು ಬಂದದ್ದು ಕೂಡ ಅವರೇ, ಈಗ ಕ್ಲೀನ್ ಕೂಡ ಅವರೇ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ ಅಂತ ಹೇಳಿ. ಇನ್ನು ವಾಶ್ ಮಾಡಲಿಕ್ಕಿರ್ತದೆ ಅದನ್ನು. ಆ್ಯಕ್ಚುಲಿ ನಾವು ಈ ಕೆಸುವಿನ ಬೀಳನ್ನು ಒಂದು ಎರಡು ದಿವಸಕ್ಕಿಂತ ಮೊದಲು ತೆಗೆದಿಟ್ಟಿರ್ತೇವೆ. ಅವತ್ತೇ ನಾವು ತೆಗೆದು ಅವತ್ತೇ ಕ್ಲೀನ್ ಮಾಡಿ ಪದಾರ್ಥ ಮಾಡಿದರೆ ತುರಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ತಿನ್ನುವಾಗ. ಸೊ ಹಾಗೆ ತೆಗೆದು ಒಂದು ಎರಡು ಮೂರು ದಿವಸ ಇಡಬೇಕು, ಅದರ ನೀರಿನ ಪಸೆಲ್ಲ ಹೋಗಬೇಕು. ಆದರೆ ನಾವು ತೆಗೆದು ಒಂದು ವಾರ ಆಯಿತು, ಹಾಗೆ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತಿದೆ ಮತ್ತು ಸ್ವಲ್ಪ ಕೂಡ ತುರಿಸ್ತಾ ಇಲ್ಲ. ಹಾಯ್.
ಹಾಯ್.
ಅಪ್ಪ ಏನು ಮಾಡ್ತಿದ್ದಾರೆ ಪ್ರದ್ವಿ? ಯಾವ್ದನ್ನು ಜಾಸ್ತಿ ಹಾಕ್ಬೇಕು?
ಒಂದು ತಾಸು ಹಾಕಬೇಕು.
ಹುಳಿ ಅಲ್ಲ, ಹುಲಿ.
ಹುಳಿ ತಾಸು ಹಾಕು.
ಹುಲಿಯನ್ನು ಜಾಸ್ತಿ ಹಾಕಬೇಕು ಅಲ್ಲ, ಹುಳಿಯನ್ನು ಜಾಸ್ತಿ ಹಾಕಬೇಕು.
ಹಾ, ಹುಲಿಯನ್ನು ಹಾಕ್ಬೇಕಾದ್ರೆ ಕಾಡಿಗೆ ಹೋಗ್ಬೇಕಷ್ಟೇ.
ಹುಳಿ ತಾಸು ಹಾಕಬೇಕು. ಕಾಟಿಗೆ ಹೋಗಕ್ಕಷ್ಟೇ. ಕಾಟಿ ವಿಂಡೋಲಯ ತಕೊ.
ಹ್ಮ್ ಕಾಡಲ್ಲಿ ಸಿಗುದಿಲ್ಲ ಈಗ, ಬೋನಿಗೆ ಹೋದ್ರೆ ಸಿಗ್ತದೆ ಅಷ್ಟೇ.
ಹಾ, ಫೋನ್ ತೆಗ್ತಾರೆ.
ಹ್ಮ್ ಪಿಲಿಕೊಳಕ್ಕೆ ಹೋಗ್ಬೇಕು ಮಂಗಳೂರಿಗೆ.
ಮಂಗದ.
ಇದೆಯಾ ಸ್ವಲ್ಪ ಇದೆಯಾ?
ಇದು ಭಾರಿ ಕಷ್ಟಪ್ಪ.
ಓ ಕಷ್ಟ.
ಇದರ ಇದರ ಸಾಹಸ ಅಲ್ಲ, ತಿನ್ಲಿಕ್ಕೆ ಸುಲಭ ಸುಲಭ.
ತೆನೆಗ ಸ್ವಲ್ಪ.
ಮೀನಾದ್ರೆ ರಿಪೇರಿ ಮಾಡ್ಬೋದು, ಇದನ್ನು ರಿಪೇರಿ ಮಾಡೋದು ಏಟಪ್ಪ.
ಹಾ.
ಹಾ ಹಾ ಅಪ್ಪ ಏನ್ ಮಾಡ್ತಿದ್ದಾರೆ ಪ್ರದ್ವಿ?
ಕಾಯಿ ಸೊಪ್ಪು.
ಕಾಯಿ ಸೊಪ್ಪು ಕೇಳ, ಅಪ್ಪ ಜೊತೆ ಕೇಳ, ಅದೇನಂತ ಕೇಳ, ಅದೇನು?
ಕಾಯಿ ಸೊಪ್ಪು.
ಬಾಲ್.
ಓಕೆ, ಅಪ್ಪ ಜೊತೆ ಕೇಳಿ ಅಲ್ಲಿ ಏನು ಮಾಡ್ತಾ ಇರೋದು ಅಂತ ಕೇಳಿ.
ಬಾಲ್ ಮತ್ತೆ ಬಾಲ್, ಬಾಲ್ ಮತ್ತೆ ಪೇಟೆ ಬೇಕಾ?
ಎಂತ ಎಂತ?
ಬೇಡ.
ಬಾಲ್ ಬೇಕಾ ಅಂತ.
ಹ್ಞೂ.
ನಂದು ಮೊಬೈಲು, ನಂದು.
ಚಂದ ಒಣಗಿದರೆ ಒಂದು ಸುರಲಿಕ್ಕೆ ಈಸಿ ಆಗ್ತದೆ.
ಹಾಂ,
ಹೀಗೆ ಮಾಡಿ ತೆಗಿಲಿಕ್ಕೆ ಆಗ್ತದೆ.
ಈಗ ಅದು ಚಂದ ಒಣಗಿದ
ಚಂದ ಒಣಗಿದೆ, ಒಂದು ವಾರ ಆಯ್ತಲ್ಲ ತೆಗೆದು, ಈಸಿಯಾಗಿ ಸುಲಿಲಿಕ್ಕೆ ಆಗ್ತದೆ.
ನೋಡಿ. ನನಗೆ ತುಂಬ ಹೆಲ್ಪ್ ಮಾಡ್ತಿದ್ದಾರೆ, ಇಲ್ಲದ್ರೆ ಇದಕ್ಕೇನೆ ತುಂಬ ಟೈಮ್ ತಾಗ್ತದೆ. ಸೊ ಅದೆಲ್ಲ ಅವರು ಕ್ಲೀನ್ ಮಾಡ್ತಾ ಇದ್ದಾರೆ. ನಾನು ಜಸ್ಟ್ ಪದಾರ್ಥ ಮಾಡಲಿಕ್ಕೆ ಮಾತ್ರ ಇವಾಗ.
ಹೀಗೆ ಮಾಡಿ ಹೀಗೆ ಸುಲಿಲಿಕ್ಕೆ ಸುಲಭ.
ಎರಡು ಹಂಡಿ ಕಾಲು. ಅಮ್ಮಿ ನಂಗೆ ಮಾತು ಅದೇ ಸೋಲ್ಬಾರ್ದು ಗೊತ್ತಾಗ್ತದ.
ಅವನಿಗೆ ಭಾರಿ ಖುಷಿ ಅಲ್ಲ ಇವತ್ತು.
ಬೈಕ್ ಸೈಕಲ್.
ಅವನಿಗೆ ತುಂಬ ಖುಷಿ ಇವತ್ತು ಅಪ್ಪ ಮಧ್ಯಾಹ್ನ ಮೇಲೆ ಮನೆಯಲ್ಲೇ ಇದ್ದಾರೆ ಅಂತ ತುಂಬ ಖುಷಿ ಪಡ್ತಾ ಇದ್ದಾನೆ. ಟೋಟಲಿ ಮನೇಲಿ ಜನ ಬೇಕು ಅವನಿಗೆ, ಅದಕ್ಕೆ.
ನಂಗೆ ತೋಟ ಜನ ಬೇಕು.
ಹಾಂ, ಟೋಟಲಿ ಜನ ಬೇಕು.
ಬೋ ಅಂಬೋ
ಹೌದಾ, ಇಷ್ಟು ದಿನ ಅದಕ್ಕೆ ಚಂದ ಹೋಗುದಾ ಅಂತಲ್ಲ.
ಹ್ಞೂ, ಒಣಗಿದರೆ ಕೆಲವೊಂದೆಲ್ಲ ಹಸಿ ಹಸಿ ಉಂಟು,
ಅಂಬೋ
ಹ್ಞೂ
ಬರುವುದಿಲ್ಲ.
ಅಂಬೋ.
ನೋಡಿ ಅಲ್ಲಿ
ಹ್ಞೂ
ಲೋಡ್ ಮಾಡಲಿಕ್ಕೆ ಟಿಪ್ಪರ್ ಬಂದಿದೆ ಅಲ್ಲಿ ನೋಡಿ.
ಹ್ಞೂ
ಬೆತ್ತ ಬೆತ್ತ ಹಾಕೋದು.
ನಾನು ಕೂಡ ಸ್ವಲ್ಪ ಸೇರಿಕೊಂಡೆ, ಬೇಗ ಆಗಲಿ ಅಂತ ಹೇಳಿ. ನೋಡಿ ಹಾಗೆ ಬೇಗ ಬೇಗ ಆಗ್ತಾ ಉಂಟು.
ತುರಿಸ್ತದೆ ಹೌದು, ಈ ಥರ ಇರಲಿಕ್ಕೆ ಬರೋದಿಲ್ಲ ಅದು.
ಹ್ಞೂ ಇದು ತುಂಬ ಒಂದು ವಾರ ಆಗ್ತಾ ಬಂತಲ್ಲ, ಹಾಗೆ ಚಂದ ಆಗ್ತಾ ಉಂಟು ತೆಗಿಲಿಕ್ಕೆ.
ಹ್ಞೂ ಹ್ಞೂ
ಟೀಕೆ ಪಂಗಾಯ್ತು ತುಮ್ಕ.
ಅಂದರೆ ಒಳ್ಳೆ ಬಿಸಿಲಿಗೆ ಒಣಗಿ ನೀರೆಲ್ಲ ಡ್ರೈ ಆಗಿ ಅದರ ಸಿಪ್ಪೆ ನೋಡಿ ಇದು.
ನೀರು ಚಂದ ಡ್ರೈ ಆದರೆ ತುರಿಸುವುದಿಲ್ಲ ಕೂಡ.
ಹ್ಞೂ.
ಸಾಂಬಾರ್ ಮಾಡೋದಕ್ಕೆ ಕಷ್ಟಲ್ಲ.
ಹಾಂ, ಸಾಂಬಾರು ಮಾಡಿ ಕಷ್ಟ ನೀರು ಹೋಗದಿದ್ರೆ.
ಮತ್ತೆ ನೀರು ಹೋಗಲ್ಲ ಮತ್ತೆ.
ಹಾಂ,
ಮತ್ತೆ ನೀರು ತಂದು
ಪ್ರದ್ವಿದಕ್ಕೆ ಹೆಸರೆಂತ?
ಖಾಲಿ ಸೊಪ್ಪು.
ಖಾಲಿ ಸೊಪ್ಪು.
<laughs> ಅದ್ಯಾವ್ದು ಮಗ? ಖಾಲಿ ಸೊಪ್ಪು,
ಅವ್ರ ಹತ್ರ ಹೇ
ಖಾಲಿ ಸೊಪ್ಪು.
ಖಾಲಿ ಸೊಪ್ಪಾ?
ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ ಹಸ್ಬೆಂಡ್ ಅಂತ ಹೇಳಿ. ನೋಡಿ
ಅಮ್ಮ ತೆಪ್ಪಕೊಲ್ಲ.
ನಾವೇನ್ ಮಾಡ್ತಾ ಇರೋದು?
ಇದಕ್ಕೆ
ಕೆಸು
ಹ್ಞೂ
ಚೇವತ ಬೀ ಚೌತ ಬೂರು ಅಂತ ಹೇಳ್ತಾರೆ.
ಹಾಂ
ಕನ್ನಡದಲ್ಲಿ ಇಲ್ಲಿ ಹೇಳುವುದಾದ್ರೆ ಕೇಸದ ಬೀಜ, ಕೇಸದ ಬೀಳು ಅಂತ ಹೇಳ್ತಾರೆ.
ಜೋರು ಮಾತಾಡಿ. ಕೆಸುವಿನ ಬೀಳು ತುಳುವಿನಲ್ಲಿ
ಚೇವತ ಬೂರು.
ಟಿಪ್ಪ ಟಿಪ್ಪ ಟೇಸ್ಟಿ.
ಲೋಡ್ ಮಾಡಲಿಕ್ಕೆ ಪ್ರದ್ವಿದು ಟಿಪ್ಪರು ಜೆ ಸಿ ಬಿ ಎಲ್ಲ ಬಂದು ನಿಂತಿದೆ ಅಲ್ಲಯ್ಯ.
ಅದಕ್ಕಿಂತ ಬ ಮೀನು ರಿಪೇರಿ ಮಾಡೋದು ಸಾಕು.
<laughs> ಪಾಪ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನಾನೊಂದು ಚೂರಷ್ಟೇ ಕ್ಲೀನ್ ಮಾಡಿದೆ, ಮತ್ತೆಲ್ಲ ಅವರೇ ಮಾಡ್ತಾ ಇದ್ದಾರೆ. ನೋಡಿ ಟೋಟಲ್ ಆಗಿ ಇಷ್ಟ ಆಯಿತು. ನಾನದು ಎಲ್ಲಿಂದ ತೆಗ್ದಿರೋದಂತ ತೋರಿಸ್ತೇನೆ ನೋಡಿ. ಪ್ಲೇಸ್ ನೋಡಿ,
ಆ್ಯಕ್ಚುಲಿ ಇಲ್ಲೆಲ್ಲ ನಾವು ತೆಗೆದಿರುವಂಥದ್ದು ನೋಡಿ.
ಈ ಜಾಗದಲ್ಲಿ ತುಂಬ ಇತ್ತು, ಇನ್ನೂ ಕೂಡ ಇದೆ.
ಸೊ ಯಾವ ಥರ ಇರ್ತವೆ ಅಂತ ತೋರಿಸ್ತೇನೆ ನಿಮಗೆ
ಮನೆ ಹಿಂದುಗಡೆನೆ
ನೋಡಿ, ಎಲ್ಲಿದೆ ನೋಡಿ. ನೋಡಿ ಈ ಥರ ಇರುತ್ತಾ ನೋಡಿದ್ರೆ ನಾವು ಹೀಗೆ ಹೇಳಿ ನೋಡಿ ಇಷ್ಟುದ್ದ ಬಂತು ಇವಾಗ ಅಲ್ವಾ. ನೋಡಿ ಇಲ್ಲಿ ಕೂಡ ಇದೆ, ಇದೇ ಥರ ಇರ್ತದೆ.
ಆ್ಯಕ್ಚುಲಿ ಇದು ಮೊನ್ನೆನೇ ತೆಗ್ದಿದ್ದು, ನಾನಿವತ್ತು ನಿಮಗೆ ಜಸ್ಟ್ ತೋರಿಸಿದ್ದೆ ಎಲ್ಲಿಂದ ತೆಗ್ದದ್ದು ಅಂತ ಹೇಳಿ. ಮೊನ್ನೆನೇ ಹಸ್ಬೆಂಡ್ ತೆಗ್ದದ್ದು ಎಲ್ಲಿಂದಲೇ, ಹಾಗಾಗಿ ಉಳ್ದದೆಲ್ಲ ಇತ್ತಲ್ಲ ಅದನ್ನು ಜಸ್ಟ್ ತೋರಿಸಿದ್ದು ನಾನು.
ನೋಡಿ ಇದೆಲ್ಲ ಅಲ್ಲಿಂದಲೇ ಬಂದಿರುವಂಥದ್ದು. ಸೊ ನೋಡಿ ಇಲ್ಲಿ ನೋಡಿ ಎಷ್ಟು ಉದ್ದದಿದೆ ಅಂತ ಹೇಳಿ. ಆ್ಯಕ್ಚುಲಿ ನೋಡಿ ನೋಡಿ ತುಂಬ ಉದ್ದ ಇದೆ ಇದು. ನೋಡಿ ಇಷ್ಟು ಉದ್ದ.
ತೆಂಗಿನಕಾಯಿ ಕೂಡ ಅವರೇ ಸಿಪ್ಪೆ ತೆಗೆದು ಕೊಟ್ಟರು ನನಗೆ, ಅದು ಇನ್ನೂ ಈಸಿ ಆಯಿತು. ನೋಡಿ ಮಸಾಲೆ ರುಬ್ಲಿಕ್ಕೆಲ್ಲ ರೆಡಿ ಇಟ್ಟಿದ್ದೇನೆ. ಮೆಣಸು ಹಾಗೆ ನೋಡಿ ಸ್ವಲ್ಪ ಅಷ್ಟೇ ತೆಂಗಿನಕಾಯಿ ತಗೊಂಡಿರುವಂಥದ್ದು. ಇದು ತುಂಬ ತೆಂಗಿನಕಾಯಿ ಹಾಕಿದರೆ ಅಷ್ಟೊಂದು ಚೆನ್ನಾಗಾಗಲ್ಲ. ಹಾಗೆ ನೋಡಿ ಕೊತ್ತಂಬರಿ, ಜೀರಿಗೆ, ಮೆಂತೆ, ನೀರುಳ್ಳಿ, ಬೆಳ್ಳುಳ್ಳಿ, ಎಲ್ಲ ಕಾಣ್ತಾ ಇದೆ ನೋಡಿ. ಅರಶಿನ ಕೂಡ ಹಾಕಿದ್ದೇನೆ. ಹಾಗೆ ಹುಣಸೆ ಹುಳಿ ಇದೆಯಲ್ಲ, ಇದೊಂದು ಸ್ವಲ್ಪ ಜಾಸ್ತಿ ಹಾಕಲಿಕ್ಕಿರುವಂಥದ್ದು. ಎಲ್ಲ ಪದಾರ್ಥಕ್ಕಿಂತ ಈ ಪದಾರ್ಥಕ್ಕೆ ಈ ಹುಣಸೆ ಹುಳಿನ ಸ್ವಲ್ಪ ಜಾಸ್ತಿ ಹಾಕಲಿಕ್ಕಿರುವಂಥದ್ದು. ಅಂದರೆ ತುರಿಸಲ್ಲ, ನಾವು ಒಂದು ವಾರ ಆಯಿತು ಇದನ್ನು ತೆಗೆದಿಟ್ಟಿರುವಂಥದ್ದು. ಯಾವುದು ಕೆಸುವಿನ ಬೀಳು ಅಂತ ಏನು ಹೇಳ್ತೇವೆ, ಅದನ್ನು ನಾವು ತೆಗೆದಿಟ್ಟು ಒಂದು ವಾರ ಆಯಿತು. ಅದರಲ್ಲಿರುವ ನೀರಿನ ಪಸೆಲ್ಲ ಹೋಗಿರ್ತದೆ. ಹಾಗೆ ನಾವು ಒಂದು ಸ್ವಲ್ಪ ಜಾಸ್ತಿಯಾಗಿ ಹುಳಿನ ಹಾಕಿದರೆ ತುರಿಸ್ತದೆ ಅನ್ನೋ ಒಂದು ಭಯ ಇರೋದಿಲ್ಲ ಅಂತೇಳಿ ಸ್ವಲ್ಪ ಜಾಸ್ತಿ ಹಾಕ್ತೇವೆ ನಾವು. ಇದೆಲ್ಲ ನೋಡಿ ಇವಾಗ ಮಸಾಲೆ ರುಬ್ಬಬೇಕು. ಮಸಾಲೆ ರುಬ್ಬಿ ಆದಮೇಲೆ ಅದರ ಜೊತೆಯೇ ಅದನ್ನು ನಾವು ಕುದಿಲಿಕ್ಕೆ ಇಡುವಂಥದ್ದು. ನಾವು ಮಸಾಲೆ ಎಲ್ಲ ಅರ್ಧ ಆದಮೇಲೆ ಅದರ ಒಟ್ಟಿಗೆನೇ ಒಗ್ಗರಣೆ ಎಲ್ಲ ಹಾಕಿ ಇಡುವಂಥದ್ದು. ಅದು ಆಮೇಲೆ ತೋರಿಸ್ತೇನೆ. ಬನ್ನಿ ಇವಾಗ ಮಸಾಲೆ ರುಬ್ಲಿಕ್ಕೆ ಹೋಗೋಣ ಅಲ್ವಾ. ತುಂಬ ತೆಂಗಿನಕಾಯಿ ಬೇಕು ಅಂತ ಇಲ್ಲ, ತೆಂಗಿನ ತುರಿ ಸ್ವಲ್ಪ ತಗೊಳ್ಬೇಕು. ಜಾಸ್ತಿ ಇದನ್ನು ಕೆಲವರೆಲ್ಲ ತೆಂಗಿನ ತುರಿ ಹಾಕೋದಿಲ್ಲ. ಯಾರಿಗೆಲ್ಲ ಖಾರ ತುಂಬ ಇಷ್ಟ ಅಂಥವ್ರು ತೆಂಗಿನ ತುರಿ ಹಾಕೋದಿಲ್ಲ. ಇದು ಹುಳಿ ಮೆಣಸಲ್ಲಿ ಮಾಡಿದರೆ ತುಂಬ ಚೆನ್ನಾಗಾಗುವಂಥದ್ದು. ನಾನೊಂಚೂರು ತೆಂಗಿನಕಾಯಿ ಹಾಕಿದ್ದೇನೆ ಇದಕ್ಕೆ. ನೋಡಿ ಸಾಂಬಾರು ರೆಡಿ ಆಯಿತು. ಇದು ಇನ್ನೂ ಕೂಡ ಕುದಿ ಬಂದು ಗಟ್ಟಿಯಾಗಬೇಕು. ಇಷ್ಟು ನೀರಾಗಿರೋದಿಲ್ಲ ಸಾಂಬಾರು. ಯಾಕೆಂತೇಳಿದರೆ ಇದು ಇನ್ನೂ ಕೂಡ ಬೆಂದಿಲ್ಲಲ್ಲ, ಬೇಯಬೇಕು ಅಂತ ಹೇಳಿ ನಾನು ನೀರು ಹಾಕಿರುವಂಥದ್ದು. ಇದು ಕರೆಕ್ಟಾಗಿ ಬೆಂದ ಮೇಲೆ ಗಟ್ಟಿ ಆಗ್ತದೆ. ಆಮೇಲೆ ಒಗ್ಗರಣೆ ಕೊಟ್ಟರೂ ಆಗ್ತದೆ, ಇಲ್ಲಾಂದರೆ ಮೊದಲೇ ಟೊಮೆಟೊ ಈರುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಕೊಟ್ಟು ಮತ್ತೆ ನಾವು ಮಸಾಲೆ ಅರ್ಧದನ್ನು ಹಾಕಿ ಕುದಿಸಿದ್ರೂ ಆಗ್ತದೆ, ಇಲ್ಲ ಆಮೇಲೆ ಒಗ್ಗರಣೆ ಕೊಟ್ಟರೂ ಆಗ್ತದೆ. ತುಂಬ ಟೇಸ್ಟ್ ಆಗ್ತದೆ ಮಾತ್ರ. ಹುಳಿ, ಖಾರ, ಉಪ್ಪು ಇದು ಮೂರು ಕೂಡ ಕರೆಕ್ಟಾಗಿರಬೇಕು, ತುಂಬ ಚೆನ್ನಾಗಾಗ್ತದೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಇದೊಂದು ವ್ಲಾಗ್ ಥರ ಮಾಡಿರುವಂಥದ್ದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.